ಅಭಿವೃದ್ಧಿ ವಿಚಾರದಲ್ಲಿ 400 ಕೋಟಿ ರೂಪಾಯಿ ದುಡ್ಡನ್ನು ಕೋಲಾರ ತಾಲೂಕಿಗೆ ತಂದಿದ್ದೀವಿ. 400 ಕೋಟಿ ರೂಪಾಯಿ ಅಭಿವೃದ್ಧಿ ವಿಚಾರದಲ್ಲಿ ಒಂದು 200 ಕೋಟಿ ರೂಪಾಯಿ ಅಭಿವೃದ್ಧಿ ವಿಚಾರಗಳು ನಡೀತವೆ. ನಾವು 5 ಗ್ಯಾರಂಟಿಗಳನ್ನು ಕೊಟ್ಟಿವಿ, 5 ಗ್ಯಾರಂಟಿಗಳನ್ನು ಮಾಡಿಬಿಟ್ಟಿದ್ದೀವಿ. ಇವತ್ತು ನಾವು ಬಂದಿರೋದು ಕಾಂಗ್ರೆಸ್ ಪಕ್ಷದ ಪ್ರಚಾರಕ್ಕಾಗಿ ಬಂದಿದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷದ ಪಾರ್ಲಿಮೆಂಟ್ ಅಭ್ಯರ್ಥಿಯಾದಂಥ KV Gautam ಅವರು, ಸೀರಿಯಲ್ ನಂಬರ್ 1. ಆತನು ಹುಟ್ಟಿರೋದು ಜನವರಿ 1ನೇ ತಾರೀಕು, 1ನೇ ತಿಂಗಳು 1ನೇ ತಾರೀಕು, ಸೀರಿಯಲ್ ನಂಬರ್ 1, ಕಾಂಗ್ರೆಸ್ ಅಭ್ಯರ್ಥಿ. ಹಸ್ತದ ಗುರುತು ಎಲ್ಲರಿಗೂ ಗೊತ್ತಿರೋದೇ, ನಮ್ಗೆ ಹಸ್ತದ ಗುರುತು ನಾವೇನು ಹೇಳ್ಕೋಬೇಕಾಗಿಲ್ಲ. ಬೇರೆಯವರನ್ನಾದರೆ ಅವ್ರ ಪಾರ್ಟಿಗಳನ್ನ ಅವ್ರ ಗುರುತಕ್ಕೆ ಹೇಳ್ಕೋಬೇಕು. ಅವರು ನಾವು ಸ್ವಾತಂತ್ರ್ಯ ತಂದು ಕೊಟ್ಟಿರುವಂಥ ಪಾರ್ಟಿಗೆ ನಾವೆಲ್ಲ ಗುರುತು ಮಾಡ್ಕೊಳ್ಳೋಂಗೇನಿಲ್ಲ, ಎಲ್ಲರಿಗೂ ಜನಗಳಿಗೆ ಗೊತ್ತು. ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿರ್ತಾರೆ. ಈ ಬೇರೆ ಯಾವಾಗ ಯಾವಾಗ ಓಟ್ ಹಾಕಿರ್ಬೋದು, ಅಂದರೆ ಒಂದು ರೌಂಡಲ್ಲಿ ಅದು ಹಾಕಿರ್ತಾರೆ ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಜನ ಈ ಸ್ವಾತಂತ್ರ್ಯ ಬಂದಾಗಿದೆ ಇವತ್ತರೆಗೂ ಯಾರಾದರೂ ಒಬ್ಬರು ಅದಕ್ಕೆ ಹಾಕೇ ಹಾಕಿರ್ತಾರೆ ಎಲ್ಲ ಜನ ಎಲ್ಲ. ಆ ರೀತಿ ಕಾಂಗ್ರೆಸ್ ಪಕ್ಷ, ಆ ಕಾಂಗ್ರೆಸ್ ಪಕ್ಷವನ್ನು ಇವತ್ತು ಗೌತಮ್ ಅವರು ಕೊಟ್ಟಿದ್ದಾರೆ. ಗೌತಮ್ ಅವರು ಉತ್ತಮವಾದಂಥ ಅಭ್ಯರ್ಥಿ. ಸೀರಿಯಲ್ ನಂಬರ್ 1ಕ್ಕೆ ನೀವು ಓಟ್ ಹಾಕಿ ನೀವು ಅವರನ್ನು ಗೆಲ್ಲಿಸಿ ನನಗೆ, ಅನಿಲ್ ಅಣ್ಣವ್ರಿಗೆ, ನಜೀರ್ ಅಣ್ಣ ಅವ್ರಿಗೆ ಇನ್ನು ಶಕ್ತಿ ತುಂಬಬೇಕು, ಅಭಿವೃದ್ಧಿ ವಿಚಾರದಲ್ಲಿ ಮಾಡುವಂಥ ಶಕ್ತಿ ತುಂಬಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತೀನಿ. ಇಷ್ಟೊತ್ತು ಅನಿಲ್ ಅಣ್ಣ ಅವರು ತುಂಬ ಸಂಕ್ಷಿಪ್ತವಾಗಿ ನಿಮಗೆಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನಾವೇನೂ ಇಲ್ಲ, ಮಾಡಬೇಕಾಗಿರೋದು ಇಷ್ಟೇ. ಇವಾಗ ನಾವು 5 ಗ್ಯಾರಂಟಿಗಳನ್ನು ಕೊಟ್ಟಿವಿ, 5 ಗ್ಯಾರಂಟಿಗಳನ್ನು ಮಾಡಿಬಿಟ್ಟಿದ್ದೀವಿ. ಅಭಿವೃದ್ಧಿ ವಿಚಾರದಲ್ಲಿ 400 ಕೋಟಿ ರೂಪಾಯಿ ದುಡ್ಡನ್ನು ಕೋಲಾರ ತಾಲೂಕಿಗೆ ತಂದಿದ್ದೀವಿ. 400 ಕೋಟಿ ರೂಪಾಯಿ ಅಭಿವೃದ್ಧಿ ವಿಚಾರದಲ್ಲಿ ಒಂದು 200 ಕೋಟಿ ರೂಪಾಯಿ ಅಭಿವೃದ್ಧಿ ವಿಚಾರಗಳು ನಡೀತವೆ. 200 ಕೋಟಿ ರೂಪಾಯಿದಷ್ಟು ವರ್ಕು ಇವಾಗ ಟೆಂಡರ್ ಪ್ರೋಗ್ರೆಸ್ಸಲ್ಲಿ ಇದ್ದಾವೆ. ಎಲ್ಲ ರೋಡ್ಗಳು ನಿಮ್ಮ ರೋಡ್ ಆಗಿದೆ, ಊರ್ದಾಗಿದ್ದೀವಿ. ಏನು ಶ್ರೀನಿವಾಸಪುರ ರೋಡಿಂದ ಆ ಅರಳ್ಳಿ ಒಳಗಡೆಗೆ ರೋಡನ್ನು ಅದನ್ನು ಸೇರಿಸ್ಕೊಂಡಿದ್ದೀವಿ, ಆ ರೋಡನ್ನು ಸೇರಿಸ್ಕೊಂಡಿದ್ದೀವಿ. ಆಮೇಲೆ ಇವಾಗ ಈ ಕೆರೆನ ಹೂಳು ತೆಗೆಯೋದಕ್ಕೆ ಇದು ಮಾಡಿದ್ದೀವಿ. ಹೂಳು ತೆಗೆಯೋದಕ್ಕೆ ನಿನ್ನೆ ಇವತ್ತು ಬೆಳಗ್ಗೆ ಮಾತಾಡಿದೆ, ಹೂಳು ತೆಗೆಯೋಕೆ ಕೇಳಿದ್ದೀನಿ. ಅದನ್ನು ಹೂಳು ತೆಗೆದುಬಿಟ್ಟು ಕ್ಲೀನಾಗಿ ಕೆರೆಯನ್ನು ಶುದ್ಧ ಮಾಡಿ ಸ್ವಲ್ಪ ಕ್ಲೀನ್ ಮಾಡ್ತಾರೆ. ಅದನ್ನೆಲ್ಲ ಕ್ಲೀನ್ ಮಾಡಿ ನೀರು ತುಂಬಿಸುವಂಥ ಕೆಲಸನೂ ಮಾಡ್ತಾರೆ. ಅದನ್ನು ಮಾಡಿದ್ವಿ. ನೀವು ಗ್ರಾಮಗಳಲ್ಲಿ ಹೋಗ್ಬಿಟ್ಟು ಇಷ್ಟೇ, ನಾವಿಷ್ಟೆಲ್ಲ ಮಾಡಿದ್ದೀವಿ, ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಗ್ಯಾರಂಟಿಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಿದ್ವಿ. ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಣ್ಣ DK Shivakumar ನಾಯಕತ್ವದಲ್ಲಿ ನಿಮ್ಮ ಮನೆಗೆ ನಮ್ಮ ಸರ್ಕಾರ ಸವಲತ್ತನ್ನು ತಲುಪಿಸಿದ್ದೇವೆ. ಅನೇಕ ಕಾರ್ಯಕ್ರಮಗಳು, ಇಂಥ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಗೆಲ್ಲಿಸಬೇಕು. ಕೇಂದ್ರ ಸರ್ಕಾರದ ಗ್ಯಾರಂಟಿಗಳು ನಮ್ಮದು ಇಷ್ಟೊಂದು ಗ್ಯಾರಂಟಿಗಳಿದ್ದಾವೆ, ಅದನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಯಾರು ಮಧ್ಯವರ್ತಿಗಳಿಲ್ಲದೆ, ಯಾರೂ ಇಲ್ಲದೆ, ಏನೂ ಇಲ್ಲದೆ, ಎಲ್ಲರ ವಿಚಾರದಲ್ಲೂ ಏನೂ ಇಲ್ಲದೆ ನಾವೇ ಬಂದು ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸ ಮಾಡ್ತೀವಿ ಅಂತ ಮನೆ ಮನೆಗೂ ಪಾಂಪ್ಲೆಟ್ ಕೊಡುವಂಥ ಕೆಲಸವನ್ನು ನೀವು ಮಾಡಬೇಕು. ಮನೆ ಮನೆಗೂ ಪಾಂಪ್ಲೆಟ್ ಕೊಟ್ಟು ಈ ವಿಚಾರಗಳನ್ನು ಹೇಳಿ ಕಾಂಗ್ರೆಸ್ ಪಕ್ಷದ ಸವಲತ್ತುಗಳು ಇವತ್ತು ನೀವು ನಿಮ್ಮ ಮನೆಯಲ್ಲಿ ಪಡೆದಿದ್ದರೆ ನಿಮ್ಮ ಮನೆಯವರು ಓಟ್ ಹಾಕಿ ಅಂತ ಹೇಳ್ಬೇಕು. ನಾವು ಓಟ್ ಹಾಕಿ ಅಂತ ಕರೆಂಟು, ಬಸ್ಸು, ಯುವನಿಧಿ, ಅಕ್ಕಿ, ಗೃಹಲಕ್ಷ್ಮಿ 2000 ಎಲ್ಲ ಸಿಕ್ಕಿರುತ್ತೆ. ಅದರಿಂದ ನೀವೆಲ್ಲರೂ ಮನೆ ಮನೆಗೆ ಹೋಗಿ ಈ ಒಂದು ಎಲೆಕ್ಷನ್ ನಮಗೆ ದೊಡ್ಡ ಎಲೆಕ್ಷನ್. ಆಮೇಲೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ ಇರ್ತದೆ, ಮುನ್ಸಿಪಾಲ್ಟಿ ಅಂದರೆ ಟೌನವ್ರು ನೋಡ್ಕೊಂಡು, ಜಿಲ್ಲಾ ಪಂಚಾಯತ್ ಅಲ್ಲೆಲ್ಲ ಊರುಗಳಲ್ಲಿ ನೋಡ್ಕೊಳ್ತೀವಿ, ನಾವು ಬರ್ತೀವಿ, ಮಾಡ್ತೀವಿ, ಎಲೆಕ್ಷನ್ ಮಾಡೋಣ ಅದನ್ನು. ಇದು ನಮ್ಮದು ಒಂದು ದೊಡ್ಡ ಎಲೆಕ್ಷನ್, ಇದು ಪಾರ್ಲಿಮೆಂಟ್ ಎಲೆಕ್ಷನ್. ಅದರಿಂದ ನೀವೆಲ್ಲ ಪರ್ಸ್ನಲ್ಲಾಗಿ ಇಂಟ್ರೆಸ್ಟ್ ತೊಗೊಂಡು ಈ ಕೆಲಸವನ್ನು ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ.